ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇದು ದಾಸ ಸಾಹಿತ್ಯ ಸುದೇ ಸಮೂಹ. ಒಂದಾನೊಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವಾಗಿ ಮೆರೆದಂತಹ ರಾಜಧಾನಿ ಹಂಪೆಯಲ್ಲಿ ನಾವಿದ್ದೇವೆ. ಹಂಪೆ ಅಂದ ತಕ್ಷಣ ಎಷ್ಟೊಂದು ದಾಸರು ನಮಗೆ ನೆನಪಿಗೆ ಬರ್ತಾರೆ. ಈಗ ನೀವು ನೋಡ್ತಾ ಇರುವಂಥ ದೃಶ್ಯ ಚಕ್ರತೀರ್ಥ. ಚಕ್ರತೀರ್ಥ ಅಂದ ಕೂಡಲೇ ನೆನಪಿಗೆ ಬರೋದು ಶ್ರೀ ಮೋಹನ್ ದಾಸರು. ಮೋಹನ್ ದಾಸರು ಶ್ರೀ ವಿಜಯದಾಸರ ಸಾಕುಪುತ್ರರು. ಅವರು ಜೀವನ ಮತ್ತು ಚರಿತ್ರೆಗೆ ಒಂದು ಕೊಂಡಿಯಾಗಿ ಇದ್ದಂತಹ ಒಂದು ಸ್ಥಳ ಇದು. ಹಾಗೆಯೇ ಶ್ರೀ ರಾಮಾಂಕಿತ ರಾಮದಾಸರ ಜೀವನ ಚರಿತ್ರೆಯಲ್ಲಿ ಕೂಡ ಪ್ರಮುಖವಾಗಿ ಕಾಣಸಿಗುವಂತಹ ಒಂದು ಸ್ಥಳ ಚಕ್ರತೀರ್ಥ. ಅದರಲ್ಲಿ ಈಗ ದರ್ಶನವನ್ನು ತೆಗೆದುಕೊಳ್ಳಲಿಕ್ಕೆ ಈಗ ನಾನು ಇಲ್ಲಿದ್ದೇನೆ. ನಾನು ಶ್ರೀ ಮೋಹನದಾಸರ ಪ್ರಸ್ತಾಪ ಮಾಡ್ತಾ ಇದ್ದೆ. ಶ್ರೀ ಮೋಹನ್ ದಾಸರು ಪೂಜೆ ಮಾಡಿದಂತಹ ಶ್ರೀನಿವಾಸ ದೇವರ ಮೂರ್ತಿ ಯಂತ್ರೋದ್ಧಾರಕ ಶ್ರೀ ಹನುಮಂತ ದೇವರ ದೇವಸ್ಥಾನದ ಮೇಲ್ಭಾಗದಲ್ಲಿದೆ. ಭಾಳ ಅಪರೂಪವಾದಂತಹ ಒಂದು ಮೂರ್ತಿ. ಅದರ ದರ್ಶನವನ್ನು ನಾವೀಗ ಪಡೆಯೋಣ. ಸ್ಟಾರ್ಟ್ ಮಾಡಿರಿ.
ನಮಸ್ಕಾರ, ನಾನು ಗುಂಡೂರು ಪವನ್ ಕುಮಾರ್ ಗಂಗಾವತಿಯವನು. ಈಗ ನಾವು ಇರುವಂತಹ ಸ್ಥಳ ಹಂಪಿಯ ಯಂತ್ರೋದ್ಧಾರಕ ಸನ್ನಿಧಾನದ ಹಿಂಭಾಗದಲ್ಲಿ. ಇಲ್ಲಿ ಲಕ್ಷ್ಮೀನಾರಾಯಣರ ಅಂದರೆ ಶ್ರೀನಿವಾಸ ದೇವರ, ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ದೇವರ ದೇವಸ್ಥಾನ ಇದೆ. ಅಂದರೆ ಒಂದು ಶಿಥಿಲಗೊಂಡಿರುವ ದೇವಸ್ಥಾನ, ವಿಗ್ರಹಗಳು ಕೂಡ ಶಿಥಿಲಗೊಂಡಿರ್ತಕ್ಕಂಥದ್ದು ತಾವು ಗಮನಿಸಬಹುದು. ದಾಸ ಪರಂಪರೆಗೆ ಒಂದು ವಿಶೇಷವಾದಂತಹ ಕೊಡುಗೆ ನೀಡಿರ್ತಕ್ಕಂಥ ದೇವಾಲಯದಲ್ಲಿ ನಾವಿದ್ದೀವಿ. ಬಹಳ ಪ್ರಚಲಿತ ಇಲ್ಲ, ಪ್ರಚಾರದಲ್ಲೇ ಇಲ್ಲ. ಆದರೆ ದಾಸಾಹಿತ್ಯದ ಸಂಶೋಧಕರಿಗೂ ಮತ್ತು ವಿದ್ವಾಂಸರಿಗೂ ಒಂದು ಕುತೂಹಲ ಇರುವಂಥ ದೇವಸ್ಥಾನ ಇದು. ಈ ಕುರಿತು ನಾನು ಹಿರಿಯ ವಿದ್ವಾಂಸರಾದ ಡಾಕ್ಟರ್ ವಸುಂಧರಾ ಫಿಲಿಯೋಜ ಅವರ ಜೊತೆ ಮಾತಾಡಬೇಕಾದಾಗ ಈ ದೇವಸ್ಥಾನದ ಕುರಿತು ಕೆಲವು ವಿಶಿಷ್ಟವಾದ ಸಂಗತಿಗಳನ್ನು ತಿಳಿಸಿದರು. ಪುರಂದರದಾಸರು ಮತ್ತು ಬೇರೆ ಬೇರೆ ದಾಸರುಗಳೆಲ್ಲ ಬಂದು ಇಲ್ಲಿ ಕೂಡ್ತಿದ್ರು, ಈ ದೇವಸ್ಥಾನದಲ್ಲಿ ಸೇರ್ತಾ ಇದ್ರು ಅನ್ನೋದಕ್ಕೆ ಕೆಲವು ಆಕರಗಳಿವೆ ಅಂತ ಅವರು ತಿಳಿಸಿದರು. ಮತ್ತು ಕೆಲವು ಕೀರ್ತನೆಗಳು, ಪುರಂದರದಾಸ ರಚನೆ ಮಾಡಿದ ಕೀರ್ತನೆಗಳು ಕೂಡ ಈ ದೇವ ಈ ದೇವರ ಮೇಲೆ ಇವೆ ಅಂತ ಅನ್ನೋದನ್ನು ಕೂಡ ಅವ್ರ ಗಮನಕ್ಕೆ ತಂದರು. ಇನ್ನಷ್ಟು ಸಂಶೋಧನೆ ಮಾಡಬೇಕು ಅಂತ ಅವರು ಹೇಳಿದರು ಆ ಮೇಡಮ್ ಅವರು. ಈ ನಿಟ್ಟಿನಿಂದ ಯಂತ್ರಧಾರಕ ಗುಡಿ ಹಿಂಭಾಗದಲ್ಲಿರೋದ್ರಿಂದ ಹಲವಾರು ದಾಸರು ಬಂದು ಇಲ್ಲಿ ಕೂಡ್ತಕ್ಕಂಥದ್ದನ್ನು ಹಿರಿಯರು, ದಾಸ ಪರಂಪರೆಯ ಕೆಲವು ಹಿರಿಯರು ಹೇಳ್ತಕ್ಕಂಥದ್ದನ್ನು ಕೂಡ ನಾನು ಕೇಳಿದ್ದೆ. ಆದರೆ ಈ ಒಂದು ದೇವಸ್ಥಾನ ವಿಶೇಷವಾದಂಥ ದೇವಸ್ಥಾನ. ನೀವು ಆ ಶಿಲ್ಪ ಕೂಡ ಭಾಳ ವಿಭಿನ್ನವಾಗಿರ್ತಕ್ಕಂಥದ್ದು, ಭಾಳ ಸೂಕ್ಷ್ಮವಾದ ಕೆತ್ತನೆ ಇರ್ತಕ್ಕಂಥದ್ದು. ಆದರೆ ಶಿ ಹಾಳಾಗಿದೆ ಆ ಮೂಲ ವಿಗ್ರಹ. ಆದರೂ ಕೂಡ ಈ ದೇವಸ್ಥಾನವನ್ನು ನಾವು ಪ್ರತಿ ಸಲ ಹಂಪಿಗೆ ಬಂದಾಗ ಗಮನಿಸಬೇಕು. ಯಂತ್ರಧಾರಕ ಗುಡಿ ಹಿಂಭಾಗನೇ ಇದೆ. ಅದನ್ನು ನಿಮ್ಗೆ ಅಂದರೆ ಅಚ್ಯುತರಾಯ ಟೆಂಪಲ್ಗೆ ಹೋಗಬೇಕಾದ್ರೆ ಬಲಕ್ಕೆ ಇಲ್ಲಿ ಕಾಣ್ತದೆ, ಅಲ್ಲಿ ನಿಮಗೆ ಒಳಗಡೆ ಬಂದರೆ ಈ ದೇವಸ್ಥಾನವನ್ನು ತಾವೆಲ್ಲರೂ ಪ್ರತಿ ಸಲ ಹಂಪಿಗೆ ಬಂದಾಗ ಗಮನಿಸಬೇಕು ಅಂತ ನಾನು ತಮ್ಮಲ್ಲಿ ಕೋರ್ತೇನೆ. ಸರ್ ಚಂದ್ರ ಸರ್ ಪ್ರಭಾವಳಿ ಗಿಭಾವಳಿ ನೋಡಿರಿ ಸರ್.
ಅದೇ ಶಾಸನನೂ ಅದ ಇಲ್ಲಿ.
ಹಾಂ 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 ಪ್ರಕಟಗಳಾಗಿರ್ತದೆ ಇಲ್ಲೆಲ್ಲ ಇಲ್ಲೆಲ್ಲ ಪ್ರಕಟ ಹಂಪಿ ಶಾಸನಗಳು ಪ್ರಕಟ ಆಗಿದೆ.
ಹಾಂ,
ಹಂಪಿ ಶಾಸನ ಪ್ರಕಟ ಆಗಿದೆ.
ಆದರೆ ಯಾರೂ ಸಂರಕ್ಷಣೆ ಮಾಡಿಡೋದು ಮಾಡಿ ಇಡಲಾರ್ದು ಭಾಳ ಬೇಸರದ ಸಂಗತಿ.
ಹಾಂ ಹೌದು
ಸುತ್ತಲೂ ದಶಾವತಾರದ ಪ್ರಭಾವಳಿ ಅದ.
ಹೌದು ಪ್ರಭಾವಳಿ ಶೇಷದೇವರು ಇದ್ದಾರೆ ತಲೆ ಮೇಲೆ,
ಹೌದು,
ಶ್ರೀದೇವಿ ಭೂದೇವಿ ಸಮೇತ.
ಇದು ಮೊದಲಿದ್ದಾಗ ಎಷ್ಟು ಅದ್ಭುತವಾಗಿರ್ಬೋದಲ್ರಿ.
ಅದೇ.
ಹರೇ ಶ್ರೀನಿವಾಸ. ವಿಜಯನಗರ ಸಾಮ್ರಾಜ್ಯದ ಕ್ಷಣಗಳನ್ನು ತುಂಬಿಕೊಳ್ತಾ ಇರುವಂತಹ ಕ್ಷಣಗಣನೆಗಳಿವು. ಒಂದು ಅದ್ಭುತವಾದಂತಹ ಸ್ಥಳದಲ್ಲಿ ನಾನು ಮತ್ತು ಶ್ರೀ ಪವನ್ ಕುಮಾರ್ ಗುಂಡೂರ್ ಸರ್ ಇಬ್ಬರು ಇದ್ವಿ. ಅವರು ಕೂಡ ನಮ್ಮ ದಾಸ ಸಾಹಿತ್ಯ ಸುಧೆ ಸಮೂಹದ ಅತ್ಯಂತ ಕ್ರಿಯಾಶೀಲ ಸದಸ್ಯರು. ನಿಮ್ಗೆ ಒಂದು ಅಪರೂಪದ ಸ್ಥಳವನ್ನು ತೋರಿಸ್ಬೇಕು, ಬನ್ನಿರಿ ಮೇಲ್ಗಡೆ ನೋಡ್ತಾ ಹೋಗೋಣ. ಇದು ಏನು ಅನ್ನೋದನ್ನು ಶ್ರೀ ಪವನ್ ಕುಮಾರ್ ಸರು ಮೇಲ್ಗಡೆ ಅಲ್ಲಿ ವಿವರಿಸ್ತಾರೆ. ಅನೇಕ ಮೆಟ್ಟಿಲುಗಳವ ಇಲ್ಲಿ. ನೋಡದ ಹಂಪಿ ಬಹಳಷ್ಟಿದೆ. ಅದು ಕೂಡ ದಾಸಾಹಿತ್ಯದ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡುವಂತಹ ಅವಶ್ಯಕತೆ ಇನ್ನೂ ಸಾಕಷ್ಟಿದೆ. ಅಧ್ಯಯನಶೀಲರಿಗೆ ಇದು ಒಂದು ಅಪರೂಪದ ಸ್ಥಳ ಅಂತ ಅನ್ಕೋಬಹುದು.
ಅನೇಕ ಉಬ್ಬು ಶಿಲ್ಪಗಳು, ಜಾಲಂಧ್ರ. ಇಲ್ಲಿ ನೋಡ್ರಿ, ಇಷ್ಟೊಂದು ಅದ್ಭುತವಾಗಿರುವಂತಹ ಈ ಕಲಾವಿನ್ಯಾಸ ಏನು ನೋಡ್ತಾ ಇದ್ದೀರಿ. ನನಗೂ ಕೂಡ ಇದು ಕುತೂಹಲ, ಏನಿರಬಹುದು ಅಂತ. ಪವನ್ ಕುಮಾರ್ ಸರ್ ಇನ್ನೂ ಆ ಗುಟ್ಟು ಬಿಟ್ಕೊಟ್ಟಿಲ್ಲ. ಹಂಪಿಯನ್ನು ನೋಡಲಿಕ್ಕೆ ಕನಿಷ್ಠ ಐದಾರು ದಿನಗಳಾದರೂ ಬೇಕು ಅನ್ನೋ ಅಭಿಪ್ರಾಯವನ್ನು ಸರ್ ಹೇಳ್ತಾಯಿದ್ರು. ಇದು ಪುರಂದರದಾಸರು, ಶ್ರೀ ಕನಕದಾಸರು ಓಡಾಡಿದ ಪುಣ್ಯಭೂಮಿ. ಅಂಥ ಪುಣ್ಯಭೂಮಿಯ ನೆಲದ ಮೇಲೆ ನಾವಿದ್ದೀವಿ. ಈಗ ನಿಮ್ಮ ಜೊತೆ ಪವನ್ ಕುಮಾರ್ ಸರ್. ಸರ್, ನಾವೀಗ ಎಲ್ಲಿದ್ದೀವಿ, ಏನು ಕತೆ ಇದು ಸ್ಥಳ, ಸ್ವಲ್ಪ ಹೇಳ್ರಿ.
ಎಲ್ರಿಗೂ ನಮಸ್ಕಾರ. ದಾಸ ಸಾಹಿತ್ಯ ಸುದೆ ಎಲ್ಲ ಹರಿದಾಸ ಬಂಧುಗಳಿಗೆ ವಿಶೇಷವಾದಂಥ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ಇದು ನಾವಿರ್ತಕ್ಕಂಥದ್ದು ವಿಜಯನಗರದ ಸಾಮ್ರಾಜ್ಯದಲ್ಲಿ ಗುರುಗಳಾಗಿ ಕೃಷ್ಣದೇವರಾಯನಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ವ್ಯಾಸರಾಯರು ಕಟ್ಟಿದಂತಹ ವಿಶ್ವಪಾವನ ಮಠ ಅಥವಾ ಲೋಕಪಾವನ ಮಠ ಅನ್ನುವಂಥ ವಿಶ್ವವಿದ್ಯಾಲಯದ ಸ್ಥಳ ಇದು. ಅಂದರೆ ವಿಶ್ವವಿದ್ಯಾಲಯ ಇಲ್ಲೇ ಇತ್ತು. ಈ ವಿಶ್ವವಿದ್ಯಾಲಯದ ಕುರಿತು ಇನ್ನಷ್ಟು ಸಂಶೋಧನೆಗಳ ಅಗತ್ಯ ಇದೆ. ಆದರೆ ನೀವು ಬರಬೇಕಾದ್ರೆ ಯಂತ್ರೋದ್ಧಾರಕ ದೇವಸ್ಥಾನದಿಂದ ವಿಜಯವಿಠಲ ಗುಡಿಗೆ ಹೋಗಬೇಕಾದ್ರೆ ಬಲಭಾಗದಲ್ಲಿ ಗುಡ್ಡದ ಮೇಲೆ ಈ ಅಂತಸ್ತಿನ ಮಂಟಪಗಳು ಕಾಣ್ತದೆ ನಿಮಗೆ. ಅದರ ಮುಂದೆ ದೇವಾಲಯದ ಮುಂದೆ ನರಸಿಂಹ ದೇವಸ್ಥಾನ ಅಂತ ಬೋರ್ಡ್ ಇದೆ, ಆರ್ಕಿಯಾಲಜಿಯವರು ಹಾಕಿದ್ದಾರೆ. ಆದರೆ ಹತ್ತಾರು ವರ್ಷಗಳ ಹಿಂದೆ ಹಿಂದಿನ ವಿದ್ವಾಂಸರು ಆದಂತಹ ದಾಸ ಸಾಹಿತ್ಯದಲ್ಲಿ ಸಂಶೋಧಕರು, ಸಂಶೋಧನೆ ವಿದ್ವಾ ವಿದ್ವತ್ ಗಳಿಸಿದಂತಹ ಡಾಕ್ಟರ್ ಮಾನಕರಿ ವಿಶ್ವನಾಚಾರ್ಯ ಇವತ್ತಿನ ಬಾಳಗಾರು ಮಠದ ಪೀಠಾಧಿಪತಿಗಳಾಗಿ ಅವರು ಸನ್ಯಾಸಾಶ್ರಮ ಸ್ವೀಕರಿಸಿದ್ದಾರೆ. ಅವರ ಅವರ ನೇತೃತ್ವದಲ್ಲಿ ಇಲ್ಲಿ ಇದೇ ಜಾಗದಲ್ಲಿ ಹಿಂದೊಮ್ಮೆ ಇದು ವಿಶ್ವಪಾವನ ಮಠ ಅನ್ನೋದನ್ನು ಸಮರ್ಥನೆ ಮಾಡಲಿಕ್ಕೆ ಒಂದು ವಿಚಾರ ಸಂಕಿರಣವನ್ನು ಇಲ್ಲಿ ಆಯೋಜಿಸಲಾಗಿತ್ತು. ಆನೆಗೊಂದಿ ರಾಜವಂಶಿಕರು ಇದರಲ್ಲಿ ಪಾಲ್ಗೊಂಡಿದ್ದರು. ಹಂಪಿ ವಿಶ್ವವಿದ್ಯಾಲಯದ ಇತಿಹಾಸ ಸಂಶೋಧನಾ ವಿಭಾಗದ ಮುಖ್ಯಸ್ಥರು, ಬೇರೆ ಬೇರೆ ಸಂಶೋಧಕರು ಕೂಡ ಪಾಲ್ಗೊಂಡಿದ್ದರು. ನೀವು ಸೋಮನಾಥ ಕವಿಯ ವ್ಯಾಸಯೋಗಿ ಚರಿತೆಯಲ್ಲಿ ಈ ಕುರಿತು ಗಮನಿಸಬಹುದು, ನೋಡ್ಬೋದು. ವ್ಯಾಸರಾಯರ ಕುರಿತಾಗಿ ಅವರ ಈ ವಿಶ್ವವಿದ್ಯಾಲಯದಲ್ಲಿ ಏನೇನು ವಿದ್ಯೆಗಳನ್ನು ಕಲಿಸಲಾಗುತ್ತೋ ಅನ್ನೋದನ್ನು ಕುರಿತು ನಮಗೆ ಬಹಳ ಆಶ್ಚರ್ಯ ಮತ್ತು ಹೆಮ್ಮೆ ಸಂಗತಿ ಏನಂದರೆ, ವಿದೇಶಿ ಪ್ರವಾಸಿಗರು ಈ ವಿಶ್ವವಿದ್ಯಾಲಯ ಕುರಿತು ದಾಖಲಿಸಿದ್ದಾರೆ. ಡೊಮಿಂಗೋ ಪಯಸ್ ಅವರೆಲ್ಲ, ಬೇರೆ ಬೇರೆ ಅಬ್ದುಲ್ ರಜಾಕ್ ಅಂತವರು ಇಲ್ಲಿ ಒಬ್ಬ ಬಹಳ ತೇಜಪುಂಜವಾದಂತಹ ವಿಶೇಷವಾದ ಕಳೆ ಇರುವಂತಹ ಪ್ರಭಾವಶಾಲಿಯಾದಂತಹ ಒಬ್ಬ ಯೋಗಿ ಇದ್ದಾರೆ. ಅವರು ಕೆಂಪು ಬಣ್ಣದ ವಸ್ತ್ರವನ್ನು, ಕೇಸರಿ ಬಣ್ಣದ ವಸ್ತ್ರವನ್ನು ಧರಿಸ್ತಾರೆ. ಅವರು ಪ್ರತಿನಿತ್ಯ ಈ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಹತ್ತಿರದಲ್ಲಿ ಅವರದ್ದೊಂದು ಮಠ ಇದೆ, ಅಲ್ಲಿ ಅವರು ಅಂದರೆ ಅವ್ರ ಜಾಗ ಇದೆ, ಅಲ್ಲಿ ಬಂದು ಪೂಜೆ ಗೀಜೆ ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡ್ತಾರೆ. ಅವರ ವಿಶ್ವವಿದ್ಯಾಲಯದಲ್ಲಿ ಇಂತಿಂಥವ್ರಿಗೆ ಇಂತಿಂಥ ಪಾಠವನ್ನು ಹೇಳಿಕೊಡಲಾಗ್ತಿತ್ತು. ತರ್ಕ, ವ್ಯಾಕರಣ, ವೇದಾಂತ ಇವೆಲ್ಲಗಳನ್ನು ಕಲಿಸಲಾಗ್ತಿತ್ತು ಅಂತ ವಿದೇಶಿ ಪ್ರವಾಸಿಗರು ಅದರಲ್ಲಿ ದಾಖಲಿಸಿದ್ದಾರೆ. ಹಾಗೆಯೇ ಅವ್ರ ಬಗ್ಗೆ ಒಬ್ಬ ವಿದೇಶಿ ಪ್ರವಾಸಿ ಬರ್ತೇನೆ, ಆ ಸನ್ಯಾಸಿ ಅಥವಾ ಆ ಯೋಗಿ ಅವರ ಜೀವನ ಪೂರ್ತಿ ಹೆಣ್ಣು ಮಕ್ಕಳನ್ನೇ ಅವರು ಮುಟ್ಟಿಲ್ಲಂತೆ ದೂರಿದ್ದಾರೆ ಅಂತ ಒಂದು ಆಶ್ಚರ್ಯವನ್ನು ಅದರಲ್ಲಿ ವ್ಯಕ್ತಪಡಿಸ್ತಾರೆ. ಅಂದರೆ ನಮ್ಮ ಸನ್ಯಾಸ ಧರ್ಮದ ಬಗ್ಗೆ ಅರಿವಿಲ್ಲದೆ ಆ ರೀತಿಯಾಗಿ ಅವರು ಬರೆದಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ನಾನಿಲ್ಲಿ ಹೇಳಬೇಕಾದ ಸಂಗತಿ ಏನಂದರೆ, ಹಂಪೆ ಅಂದಾಕ್ಷಣ ನೀವು ಒಂದು ಎರಡು ಮೂರು ದಿನದಲ್ಲಿ ಭಾಳ ಮುಖ್ಯವಾದ ಗುಡಿಗಳನ್ನು, ಯಂತ್ರೋದ್ಧಾರಕ, ರಾಮ ಮಂದಿರ, ಪಂಪಾ ವಿರೂಪಾಕ್ಷ ಟೆಂಪಲು, ಉದ್ದಾನ ವೀರಭದ್ರ, ಕಡಲೆಕಾಳು ಗಣಪ, ಸಾಸಿವೆ ಕಾಳು ಗಣಪ, ಮತ್ತು ಉಗ್ರ ನರಸಿಂಹ, ಬಡವಿಲಿಂಗ, ಮಾನಮಿದಿಬ್ಬ, ಆನೆ ಸಾಲು ಒಂಟೆ ಸಾಲು, ರಾಣಿ ಸ್ನಾನಗೃಹ, ಈ ಕಡೆ ಬಂದರೆ ವಿಜಯ ವಿಠ್ಠಲ ಗುಡಿ, ಇಷ್ಟೇ ನೋಡ್ಕೊಂಡು ಹೋಗ್ತೀವಿ. ಆದರೆ ಇದರ ಆಚೆಗೂ ಕೂಡ ವಿಶೇಷವಾಗಿ.